ನಮ್ಮ ಸೂಪರ್ ಸ್ಟಾರ್ನ ಸೂಪರ್ ಸಿನಿಮಾದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಸೂಪರ್ ಸಿನಿಮಾದ ಸಿನಿಮಾ ಉಸಿರು. ಉಸಿರು ಸಿನಿಮಾ ಇಂದು ಬಿಡುಗಡೆಗೊಂಡು ರಾಜ್ಯದಾದ್ಯಂತ ಸಕ್ಸಸ್ ಕಂಡು ಮುನ್ನುಗ್ಗುತ್ತಿದೆ. ಇತ್ತೀಚೆಗೆ ಈ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿ ದೊಡ್ಡ ಮಟ್ಟದಲ್ಲಿ ಪ್ರೇಕ್ಷಕರ ಮೆಚ್ಚುಗೆ ಪಡೆದುಕೊಂಡಿತ್ತು. ಆರ್ ಎಸ್ ಪಿ ಪ್ರೊಡಕ್ಷನ್ ಮೂಲಕ ಶ್ರೀಮತಿ ಲಕ್ಷ್ಮೀ ಹರೀಶ್ ಅವರು ನಿರ್ಮಿಸಿರುವ ಸಸ್ಪೆನ್ಸ್ ಥ್ರಿಲ್ಲರ್ ಇರುವ ಚಿತ್ರವೇ ಉಸಿರು. ಈ ಚಿತ್ರದಲ್ಲಿ ನಟ ತಿಲಕ್ ಶೇಖರ್ ಹಾಗೂ ಪ್ರಿಯಾ ಹೆಗ್ಡೆ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಉಸಿರು ಚಿತ್ರಕ್ಕೆ ಪನೆಂ ಪ್ರಭಾಕರ್ ಕತೆ, ಚಿತ್ರಕಥೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಆರ್ ಎಸ್ ಗಣೇಶ್ ನಾರಾಯಣನ್ ಸಂಗೀತ ಸಂಯೋಜನೆ ಮಾಡಿದ್ದು, ಭೈರವರಾಮ ಸಂಭಾಷಣೆ ಹಾಗೂ ಸಾಹಿತ್ಯ ರಚಿಸಿದ್ದಾರೆ. ಸಹ ನಿರ್ಮಾಪಕ ಹರೀಶ್ ನಿರ್ಮಾಣ ಜೊತೆಗೆ ಚಿಕ್ಕ ಪಾತ್ರವೊಂದರಲ್ಲಿ ನಟಿಸಿದ್ದಾರೆ. ನಿರ್ದೇಶಕ ಪ್ರಭಾಕರ್ ಅವರ ನಿರ್ದೇಶನದ ಇದು ಮೊದಲನೇ ಸಿನಿಮಾ. ಚಿತ್ರತಂಡ ಪ್ಯಾಷನೇಟ್ ಆಗಿ ಟೀಮ್ ಮಾಡಿ ದೊಡ್ಡ ಮಟ್ಟದಲ್ಲಿ ಈ ಚಿತ್ರವನ್ನು ಮಾಡಿದ್ದು, ಟ್ರೈಲರ್ ಇಷ್ಟು ಚೆನ್ನಾಗಿ ಬರಲು ಟೀಮ್ ವರ್ಕ್ಗೆ ಕಾರಣವಾಗಿದ್ದೆ. ಏಳು ಎಂಟು ಒಂಬತ್ತು ಚಿತ್ರದಲ್ಲಿ ಈ ನಂಬರ್ ಏಕೆ ಬರುತ್ತೆ ಎಂಬುದು ತೆರೆ ಮೇಲೆ ಗೊತ್ತಾಗಲಿದೆ. ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಎಂಬ ಕಾನ್ಸೆಪ್ಟ್ ಮೇಲೆ ತಯಾರಾದ ಚಿತ್ರವೇ ಉಸಿರು. ಇನ್ನಷ್ಟು ಈ ಸಿನಿಮಾಕ್ಕೆ ಸಕ್ಸಸ್ ಸಿಗಲಿ ಎಂದು ನಮ್ಮ ಸೂಪರ್ ಸ್ಟಾರ್ ವತಿಯಿಂದ ಚಿತ್ರತಂಡಕ್ಕೆ ಹಾರೈಸೋಣ.